ಗೋವುಗಳ ಕೆಚ್ಚಲು ಕತ್ತರಿಸಿದ ಪ್ರಕರಣ, ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆಗೆ ಆಗ್ರಹ, ಗೋವುಗಳೊಂದಿಗೆ ಪ್ರತಿಭಟನೆ. ಚಾಮರಾಜಪೇಟೆಯಲ್ಲಿ ಗೋವುಗಳ ಕೆಚ್ಚಲನ್ನು ಕತ್ತರಿಸಿದ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಗೋ ಸಂರಕ್ಷಣಾ ಸಂವರ್ಧನಾ ಸಮಿತಿ ಸದಸ್ಯರು ದಾವಣಗೆರೆ ಜಯದೇವ ವೃತ್ತದಲ್ಲಿ ಗೋವುಗಳೊಂದಿಗೆ ಪ್ರತಿಭಟನೆ ನಡೆಸಿದರು.
ಸೇರಿರ್ತಕ್ಕಂಥ ನೆಲ್ಮೆಯ ಗೋಪ್ರೇಮಿಗಳೇ,
ಈ ವೇಳೆ ಮುಖಂಡರಾದ ಸತೀಶ್ ಪೂಜಾರಿ ಮಾತನಾಡಿ, ಚಾಮರಾಜಪೇಟೆಯಲ್ಲಿ ಗೋವಿನ ಕೆಚ್ಚಲುಗಳನ್ನು ಕತ್ತರಿಸಿ ವಿಕೃತಿ ಮೆರೆಯಲಾಗಿದೆ. ಇದು ಕೋಟ್ಯಾಂತರ ಭಾರತೀಯರ ಭಾವನೆಗಳಿಗೆ ಇಟ್ಟಿರುವ ಕೊಳ್ಳಿಯಾಗಿದೆ. ಕರುಳು ಹಿಂಡುವ ಇಂತಹ ದುಷ್ಕೃತ್ಯಗಳು ನಡೆಯದಂತೆ ಎಚ್ಚರ ವಹಿಸಬೇಕಾಗಿದೆ. ಕೂಡಲೇ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು. ಆರೋಪಿ ಮಾನಸಿಕ ಖಿನ್ನತೆಯುಳ್ಳವನು, ಕುಡಿದ ಅಮಲಿನಲ್ಲಿ ಕೃತ್ಯವೆಸಗಿದ್ದಾನೆ ಎಂದು ಬಿಂಬಿಸಿ ದಿಕ್ಕು ತಪ್ಪಿಸಲಾಗುತ್ತಿದೆ. ನಿಜವಾಗಿಯೂ ಗೋವಿನ ಕೆಚ್ಚಲನ್ನ ಕತ್ತರಿಸಬೇಕೆಂದು ಮಾಡಿದ್ದ ತಪ್ಪಿತು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗೋ ಮಾಲೀಕರಿಗೆ ಸರ್ಕಾರದ ವತಿಯಿಂದ ಸೂಕ್ತ ಪರಿಹಾರ ನೀಡಬೇಕು. ಗೋವನ್ನ ರಾಷ್ಟ್ರೀಯ ಸಂಪತ್ತು ಎಂದು ಘೋಷಿಸಬೇಕು. ಗೋಶಾಲೆಯ ಅನುದಾನಗಳನ್ನು ನಿಲ್ಲಿಸಿರುವುದನ್ನು ತೆರವುಗೊಳಿಸಬೇಕು. ಗೋಹತ್ಯೆ ಕಾನೂನು ಜಾರಿಯಾಗಬೇಕು. ಗೋರಕ್ಷಣೆ ದೃಷ್ಟಿಯಿಂದ ರೈತರಿಗೆ ಬಂದೂಕು ಪರವಾನಗಿ ನೀಡಬೇಕು. ರಾಜ್ಯದಲ್ಲಿ ವ್ಯಾಪಕವಾಗಿ ನಡೆಯುತ್ತಿರುವ ಗೋಹತ್ಯೆ ವಿರುದ್ಧ ಈ ಹಿಂದೆ ಇದ್ದ ಕಾನೂನನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಹಾಗೂ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಲೋಕಿಕೆರೆ ನಾಗರಾಜ್, ವೀರೇಶ್, ಬಿಎಂ ಸತೀಶ್, ವಿಶ್ವಾಸ್, ಟಿಂಕರ್ ಮಂಜಣ್ಣ ಸೇರಿದಂತೆ ಅನೇಕರಿದ್ದರು.
ಚಾಮರಾಜನಗರದಲ್ಲಿ ಏನು ಗೋಮಾತೆಯ ಕೆಚ್ಚಲನ್ನ ಕೊಯ್ಯುವ ಕೆಲಸವನ್ನ ಮಾಡಿದ್ರು, ಅದರ ವಿರುದ್ಧವಾಗಿ ಇಂದು ದಾವಣಗೆರೆಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಮೂಲ ಉದ್ದೇಶ ಗೋಮಾತೆಯ ರಕ್ಷಣೆ ಆಗಬೇಕು. ಜೊತೆಗೆ ನಸ್ರು ಅನ್ನುವ ಅಮಾಯಕನ ಬಂಧನ ಆಗಿದೆ. ಅವನ ಬಂಧನವನ್ನು ಬಿಟ್ಟು ಮೂಲ ಈ ಕೃತ್ಯವನ್ನು ಯಾರು ಮಾಡಿದ್ದಾರೆ ಅವರನ್ನ ಮತ್ತೆ ಅವರ ಹಿಂದಿರುವ ಜಾಡನ್ನ ಭೇದಿಸಬೇಕು. ತಕ್ಷಣವೇ ಇದನ್ನ ಸಿ ಐ ಡಿ ಇಲ್ಲ ಸಿ ಬಿ ಐಗ ತನಿಖೆಗೆ ಕೊಡಬೇಕು. ಜೊತೆಗೆ ಇದರ ಹಿಂದೆ ಜಮೀರ್ ಅಹಮದ್ ಇರೋದು ಇಡೀ ಹಿಂದೂ ಸಮಾಜಕ್ಕೆ ಅತಿಯಾಗಿ ಅನುಮಾನ ಬರ್ತಾ ಇದೆ. ಜಮೀರ್ ಅಹಮದ್ನನ್ನ ತಕ್ಷಣನೇ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ತನಿಖೆಗೆ ಅವನನ್ನು ಒಳಪಡಿಸಬೇಕು ಅನ್ನೋದು ನಮ್ಮ ಆಗ್ರಹ.
ಈಗ ಅವರು ಗೋ ಹಸು ಎಲ್ಲ ಕೊಡಿಸಿದ್ದಾರೆ, ತನಿಖೆ ಮಾಡ್ತೇವೆ ಅಂತ ಹೇಳಿ.
ನಾವು ಯೋಚನೆ ಮಾಡಬೇಕು, ಹಸುವನ್ನ ಕೊಡಿಸಬಹುದು. ಅಕಸ್ಮಾತ್ತಾಗಿ ಜಮೀರ್ ಅಹಮದ್ದರ ಮನೆಯ ಹೆಣ್ಣು ಮಕ್ಕಳಿಗೆ ಈ ಕೃತ್ಯ ಬೇರೆ ಯಾರಾದರೂ ಮಾಡಿದ್ರೆ ನಿನಗೆ ದತ್ತು ಮಗಳನ್ನ, ದತ್ತು ಮಡದಿಯನ್ನ ಕೊಡ್ತೀವಿ ಅಂತಂದಿದ್ರೆ ಅವರು ಒಪ್ಪುತ್ತಿದ್ರ?